Hi, hello, good morning, welcome back to my channel. Non Deepika Gowda. ನಾನಿವತ್ತು ಇಡ್ಲಿಗೆ ಸಾಂಬಾರ್ನ ಹೋಟೆಲ್ ಸ್ಟೈಲ್ನಲ್ಲಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಸೇಮ್ ಹೋಟೆಲ್ನಲ್ಲಿ ಸಿಗುವಂತಹ idlisambar ಟೇಸ್ಟೇ ಸಿಗುವ ಹಾಗೆ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ನೋಡೋದ ಬನ್ನಿ. ನಾನಿಲ್ಲಿ ಈ ಕಪ್ಪಿನಲ್ಲಿ ಅರ್ಧ ಕಪ್ಪಷ್ಟು ಬೇಳೆನ ತಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು 10ರಿಂದ 15 ನಿಮಿಷಗಳ ಕಾಲ ನೆನ್ಸಿಟ್ಕೊಂಡಿದ್ದೀನಿ. ಅದನ್ನ ಒಂದು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬೇಳೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ನ ಆಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಮತ್ತೆ ಸ್ವಲ್ಪ ಆಯಿಲ್, ಅಂದ್ರೆ ಅರ್ಧ ಸ್ಪೂನ್ ಅಷ್ಟು ಆಯಿಲ್ನ ಆಡ್ ಮಾಡ್ಕೊಂಡು ಇಲ್ಲಿ 5ರಿಂದ 6 ಎಸಳಷ್ಟು ಕರ್ಬೇವಿನ ಸೊಪ್ಪನ್ನ ಆಡ್ ಮಾಡ್ಕೊಂಡು ಇಲ್ಲಿ ನಾನು 4 ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಇಲ್ಲಿ 4 ವಿಷಲ್ ಏನಕ್ಕೆ ಅಂತ ಅಂದ್ರೆ ಬೇಳೆ ಸ್ವಲ್ಪನೂ ಕೂಡ ನಮ್ಗೆ ಸಾಂಬಾರ್ನಲ್ಲಿ ಕಾಣಿಸ್ಬಾರ್ದು, ಅದು ತುಂಬಾ ನುಣ್ಣಗೆ ಬೆಂದಿರ್ಬೇಕು. ಹಾಗಾಗಿ ಕರ್ಬೇವಿನ ಸೊಪ್ಪನ್ನ ನಾವು ಇಲ್ಲಿ ಬೇಳೆ ಬೇಯೋದ್ರ ಜೊತೆನೆ ಹಾಕೊಳ್ಳೋದ್ರಿಂದ ಅದ್ರ ಘಮ ಕೂಡ, ಸಾಂಬಾರ್ ಘಮ ಕೂಡ ಹೆಚ್ಚುತ್ತೆ. ಹಾಗಾಗಿ ನಾನು ಇದಕ್ಕೆ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಬೇಳೆ ಸ್ಮೆಲ್ಲು ಕೂಡ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ 4 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ವಿಷಲ್ ಕೂಡ ಬಿಟ್ಟಿದೆ. ಬೇಳೆ ಬೇಯೋದಕ್ಕೆ ಇಟ್ಕೊಂಡಾಗ ಟಿಶ್ಯೂ ಪೇಪರ್ನ ಈ ತರ ನಾವು ಕುಕ್ಕರ್ಗೆ ಯೂಸ್ ಮಾಡೋದ್ರಿಂದ ಬೇಳೆ ಬೆಂದು ನೀರು ಹೊರಗಡೆ ಬಂದ್ರೂ ಕೂಡ ಈ ಟಿಶ್ಯೂ ಪೇಪರ್ ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನಾನು ಯಾವಾಗ ಬೇಳೆ ಬೇಯಿಸಿದ್ರು ಅಷ್ಟೇ ಟಿಶ್ಯೂ ಪೇಪರ್ನ ಯೂಸ್ ಮಾಡ್ತೀನಿ. ಬೇಳೆ ಚೆನ್ನಾಗಿ ಬೆಂದಿದೆ. ಬೇಳೆನ ಈ ತರ ಸ್ಮ್ಯಾಶ್ ಮಾಡ್ಕೊಂಡ್ರೆ ಸ್ವಲ್ಪನೂ ಕೂಡ ಬೇಳೆ ಕಾಣಿಸಲ್ಲ. ನಾವಿದಕ್ಕೆ 1 ಕಪ್ಪಾಗೋಷ್ಟು ರಾಜಿರುಳಿನ ನಾನು ತಗೊಂಡಿದ್ದೀನಿ. ನೀವು ರಾಜಿರುಳಿ ಇಲ್ಲ ಅನ್ನೋ ಅಂತವ್ರು ಒಂದು ದಪ್ಪ ಈರುಳ್ಳಿನ ಹಾಕೊಳ್ಬೋದು. ನಾನಿಲ್ಲಿ ದಪ್ಪದು 2 ಟೊಮೊಟೊ ಹಣ್ಣು ತಗೊಂಡು ಇದಕ್ಕೆ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಆದ್ಮೇಲೆ ಇದನ್ನ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಈ ಒಂದು ವಿಷಲ್ ಆಗೋಷ್ಟ್ರಲ್ಲಿ ಸಾಂಬಾರಿಗೆ ಬೇಕಾಗಿರುವಂತ ಮಸಾಲಾನ ರೆಡಿ ಮಾಡ್ಕೊಳ್ಳೋದ. ಇಲ್ಲಿ ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಮತ್ತೆ ಮನೇಲೆ ತಯಾರಿಸಿರುವಂತಹ ಖಾರದ ಪುಡಿನ ಚಿಕ್ಕ ಸ್ಪೂನಲ್ಲಿ 2 ಸ್ಪೂನಷ್ಟು ತಗೊಂಡಿದ್ದೀನಿ. ಮತ್ತೆ ಅಚ್ಚ ಖಾರದ ಪುಡಿನ 1 ಸ್ಪೂನಷ್ಟು ತಗೊಂಡಿದ್ದೀನಿ. ನಿಮ್ಗೆ ಕಲರ್ ಬೇಕು ಅಂತ ಅಂದ್ರೆ 1.5 ಸ್ಪೂನಷ್ಟು ಮನೆ ಖಾರದ ಪುಡಿ, 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ಕೊಳ್ಬಹುದು. ಇಡ್ಲಿ ಸಾಂಬಾರಿಗೆ ಬೇಕಾಗಿರುವಂತಹ ಮಸಾಲ ರೆಡಿ ಆಯ್ತು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ತೆಂಗಿನಕಾಯಿ ತುರಿ, ಖಾರದ ಪುಡಿ ಮತ್ತೆ ಅಚ್ಚ ಖಾರದ ಪುಡಿ ಅಷ್ಟೇ. ಇಲ್ಲಿ ಬೇಳೆ, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನ ಸೈಡ್ಗೆ ಎತ್ತಿಟ್ಟು ಇವಾಗ ಗ್ಯಾಸ್ನ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಪಾನ್ನ ಇಟ್ಟು ಪಾನ್ ಬಿಸಿ ಆದ ನಂತರ ಒಂದ್ 2 to 3 table spoon ಅಷ್ಟು ಆಯಿಲ್ ಆದ್ರೆ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. 1 ಸ್ಪೂನ್ ಅಷ್ಟು ಸಾಸಿವೆ, ಸಾಸಿವೆ ಸಿಡಿದ ನಂತರ ಸ್ವಲ್ಪ ಅಂದ್ರೆ 4 ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ ನಾನು ಇಲ್ಲಿ.
ಜೊತೆಗೆ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿದ ನಂತರ ಇದನ್ನ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನು ಈ ಸಾಂಬಾರ್ಗೆ ಬೆಳ್ಳುಳ್ಳಿನ ಎಲ್ಲೂ ಯೂಸ್ ಮಾಡಿಲ್ಲ, ಮಸಾಲಾಗಾಗ್ಲಿ ಇಲ್ಲ ಅಂತ ಅಂದ್ರೆ ಒಗ್ಗರಣೆಗಾಗ್ಲಿ ಯೂಸ್ ಮಾಡಿಲ್ಲ. ನೀವು ಬೇಕು ಅಂತ ಅಂದ್ರೆ ಒಗ್ಗರಣೆಗೆ ಜಜ್ಜಿ ಸೇರಿಸ್ಕೋಬಹುದು. ನಾನಿಲ್ಲಿ ರುಬ್ಬಿರುವಂತ ಮಸಾಲಾನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಆಯಿಲ್ ಬಿಡೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡು ಅದಾದ ನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲ ಆದ ನಂತರ ಈ ಬೇಳೆ, ಈರುಳ್ಳಿ, ಟೊಮೊಟೊ ಬೆಂದಿರೋ ನೀರು ಏನಿದೆಯೋ ಅದನ್ನು ಕೂಡ ಇದಕ್ಕೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೋಟೆಲ್ ಸ್ಟೈಲ್ನಲ್ಲಿ ನಮಗೆ ಟೇಸ್ಟ್ ಬರಬೇಕು ಅಂತ ಅಂದ್ರೆ ಸೀಕ್ರೆಟ್ ಅಂದ್ರೆ ಈ ಇಂಗು. ಇಂಗನ್ನ ಸ್ವಲ್ಪನೇ ಸ್ವಲ್ಪ ಒಂದು 2 ಚಿಟಿಕೆಯಷ್ಟು ಇಂಗನ್ನ ಯೂಸ್ ಮಾಡ್ಕೊಂಡ್ರೆ ಆ ಟೇಸ್ಟ್ ಹೋಟೆಲ್ ಟೇಸ್ಟ್ ಬಂದ್ಬಿಡುತ್ತೆ. ಇಲ್ಲಿ ಸಾಂಬಾರ್ ಕನ್ಸಿಸ್ಟೆನ್ಸಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನ ನೋಡ್ಕೊಂಡು ನಾವು ನೀರ್ನ ಆಡ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಸಾಂಬಾರ್ ತುಂಬಾ ಗಟ್ಟಿ ಕೂಡ ಇರಬಾರ್ದು, ಸ್ವಲ್ಪ ಮೀಡಿಯಂ ಅಂತ ಅಂದ್ರೆ ಸ್ವಲ್ಪ ತೆಳು ಇದ್ರೂ ನಡೆಯುತ್ತೆ, ಬಟ್ ಗಟ್ಟಿ ಮಾತ್ರ ಇರಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡು ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಆದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ನೀಟಾಗಿ ಬಾಯ್ಲ್ ಮಾಡ್ಕೊಂಡ್ರೆ ಸಾಕು. ಒಂದು 10 ನಿಮಿಷ ಸಾಂಬಾರ್ ಕುದ್ದ ನಂತರ ಲಿಡ್ನ ಓಪನ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ನಾನು ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಬೆಲ್ಲನ ಯೂಸ್ ಮಾಡೋದ್ರಿಂದ 2 ಬೆನಿಫಿಟ್ ಇದೆ. ಒಂದ್ ಬಂದು ಟೊಮೊಟೊ ಹುಳಿನ ಹಿಮ್ಮೆಟ್ಟುತ್ತೆ, ಜೊತೆಗೆ Hotel style sambar ಟೇಸ್ಟ್ನೇ ಕೊಡುತ್ತೆ. ಹಾಗಾಗಿ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲ ಆದ ನಂತರ ಒಂದ್ಸಲ ಟೇಸ್ಟ್ನ ನೋಡಿ ಉಪ್ಪು ಬೇಕು ಅಂತ ಅಂದ್ರೆ ಉಪ್ಪನ್ನ ಹಾಕೊಂಡು ಲಿಡ್ನ ಕ್ಲೋಸ್ ಮಾಡಿ ಗ್ಯಾಸ್ ಆಫ್ ಮಾಡಿದ್ರೆ ನಮ್ಮ Hotel style idli sambar ರೆಡಿಯಾಗಿರುತ್ತೆ. ನೀವು ಒಮ್ಮೆ ಇದೇ ತರ ಟ್ರೈ ಮಾಡಿ. ಯಾರಿಗೆಲ್ಲ ಈ ನನ್ನ ರೆಸಿಪಿ ಇಷ್ಟ ಆಯಿತೋ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ಸ್ ಮಾಡಿ. ನಾನ್ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.